Hi, hello friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ Nandu siri. ಇವತ್ತು ದೇವಸ್ಥಾನಕ್ಕೆ ಹೋಗಿದ್ವಿ, ಹೋಗ್ತಾ ಇದ್ದೀವಿ. ಸೊ ಹಾಗಾಗಿ ಮನೇಲಿ ಪೂಜೆ ಎಲ್ಲ ಆಯಿತು. ಅಲ್ಲಿ ಆಲ್ರೆಡಿ ಹರ್ಷ ಮತ್ತು ಪಾಪು ಕೆಳಗಡೆ ಹೋಗಿದ್ದಾರೆ. ಸೊ ನಾನಿವಾಗ ಹೋಗ್ತಾ ಇದ್ದೀನಿ. ಸೊ ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಬೆಳಗ್ಗೆ ಆಯಿತು, ಟಿಫನ್ ಎಲ್ಲ ಮಾಡಿಕೊಂಡೆ ಹೊರಟಿದ್ದೀವಿ. ಸೊ
ಫ್ರೆಂಡ್ಸ್ ನೋಡಿ, ಇವಾಗ ಹೊರಟ್ವಿ. ಏನಂದರೆ ಹರ್ಷ ರೆಡಿ ಆಗಿಬಿಟ್ರೆ ಸಾಕು, ಕೆಳಗಡೆ ಹೋಗಿರ್ತಾರೆ. ಸೊ ನಿನ್ನ ಬರಲಿಲ್ಲ ಬರಲಿಲ್ಲ ಅಂತ ನನ್ನ ಬೈತಾ ಇರ್ತಾರೆ. ಅಲ್ಲಿಗೆ ಹೋಗಿದ್ರೆ 10 ಸಲ ಫೋನ್ ಮಾಡ್ತಿರ್ತಾರೆ, ಇನ್ನೂ ಬರಲಿಲ್ವಾ ಅಂತ. ನಾನು ಪಾಪಂಗೆ ನೀರು ಹಿಡ್ಕೊಂಡು, ಆಮೇಲೆ ಅವಳಿಗೊಂದು ಜೊತೆ ಬಟ್ಟೆ ಇಟ್ಕೊಂಡು, ನಾನು ಎಲ್ಲೋದ್ರೂ ಆವಾಗಲಿಂದನೂ ಅಷ್ಟೇ. ಸೊ ಅವಳಿಗೊಂದು ಜೊತೆ ಬಟ್ಟೆ ಇಟ್ಕೊಂಡೆ ಹೋಗೋದು ಬ್ಯಾಗಲ್ಲಿ. ಏಕೆಂದರೆ ಚಿಕ್ಕ ಮಕ್ಕಳಲ್ವ, ಏನಾರು ತಿಂದರೆ ಗಲೀಜು ಪಲೀಜು ಮಾಡಿಕೊಂಡ್ರೆ ಮಿಸ್ಸಾಗಿ ಅಂತ. ಸೊ ಹೆಂಗಾರಾಗಲಿ ಅಂತ ನಾನು ಜೊತೆ ಎಕ್ಸ್ಟ್ರಾ ಬಟ್ಟೆ ಅವಳಿಗೆ ಎಲ್ಲೋದ್ರೂ ಇಟ್ಕೊಂಡು ಹೋಗ್ತೀನಿ. ಸೊ ಹಾಗೆಯೇ ಹರ್ಷ ಸಾಂಗ್ ಹಾಕಿದ್ರು. ಸೊ ಹಾಗಾಗಿ ಕಾಪಿರೈಟ್ ಕ್ಲೈಮ್ ಆಗಿಬಿಡುತ್ತೆ ಅಂತ ನಾನು ನನ್ನ ಮಗಳೂ ಒಂದು ರೀಲ್ಸ್ ಮಾಡ್ಕೋತಾ ಇದ್ವಿ. ಇವಾಗ ಒರ್ಜಿನಲ್ ವಾಯ್ಸ್ ಮ್ಯೂಟ್ ಮಾಡಿಬಿಟ್ಟು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಸೊ ಮನೇಲೇ ಟಿಫನ್ ಮಾಡ್ಕೊಂಡು ಹೊರಟ್ವಿ. ಸೊ ಗೊರವನಹಳ್ಳಿಗೆ ಹೋಗ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. ಶುಕ್ರವಾರ ನಾವು ಹೋಗಿದ್ದು. ಸೊ ನಮ್ಮ ಮನೆಯಿಂದ, ನಮ್ಮ ಮಾದನಾಯಕನಹಳ್ಳಿಯಿಂದ ನಾವು ಹೊರಟಿದ್ದು. ಸೊ ಇಲ್ಲಿಂದ ಕರೆಕ್ಟಾಗಿ 70 ಕಿಲೋಮೀಟ್ರ್ ಆಗುತ್ತೆ. ನೆಲಮಂಗ್ಲ ಹೈವೇಲಿ ಹೋಗ್ತಾ ಇದೀವಿ ನೋಡಿ. ಇಲ್ಲಿಂದ ದಾಬಸ್ಪೇಟೆಗೆ ಹೋಗಿ ಅಲ್ಲಿಂದ ಹೋಗಬೇಕು ನಮ್ಮ ಕಡೆ ರೂಟು.
ಯಾವ ಟೋಲು?
ಸೊ ಯಾರ್ಯಾರೆಲ್ಲ ಹೋಗಿದ್ದೀರಾ ಕಮೆಂಟ್ ಮಾಡಿ.
ನೆಲಮಂಗ್ಲ ಅಲ್ಲಿ ಅರಿಶಿನ ಕುಂಟೆ ಟೋಲ್.
ಇವಾಗ ನೆಲಮಂಗ್ಲ ಟೋಲ್ ಹತ್ರ ನಾವಿದ್ದೀವಿ. ಸಾಂಗ್ ಹಾಕಿದ್ರಲ್ಲ, ನನ್ನ ಮಗಳಂತೂ ಈ ಥರ ಸಾಂಗ್ ಅವಳಿಗೆ ಬೇಕಾಗಿರೋ ಸಾಂಗೇ ಹಾಕಬೇಕು. ಬಿಸಿಲು ಬೇರೆ, ಅವಳು ಬೇಕಾಗಿರೋ ಸಾಂಗೇ ಹಾಕ್ಕೊಂಡು ನೋಡಿ ಇಲ್ಲಿ ಹೇಳ್ಕೊಂಡು ಸಾಂಗ್ ಯಾವ ರೀತಿ ಹೇಳ್ತಾ ಇದ್ದಾಳೆ ನೋಡ್ತಾ ಇರ್ಬೋದು. ಸೊ ಮಾತಾಡ್ಸಿದ್ರು ಮಾತಾಡ್ತಿಲ್ಲ. ಅವಳಿಗೆ ಇಷ್ಟವಾಗಿರೋ ಯಾವ್ಯಾವ ಸಾಂಗ್ ಐತೆ ಅವ್ರ ಅಪ್ಪನ ಫೋನಲ್ಲಿ ಹಾಕ್ಕೊಂಡಿದ್ದಾಳೆ, ಕನೆಕ್ಟ್ ಮಾಡಿಕೊಂಡು ಹಾಕ್ಕೊಂಡು ಇವಾಗ ಹೋಯ್ತಾ ಇದ್ದೀವಿ ಹಾಗೇ ಮಾತಾಡಿಕೊಂಡು ನೋಡ್ತಾ ಇರ್ಬೋದು. ಇವಾಗ ಅವಾಗವಾಗ ಒಂದೊಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಅಷ್ಟೇ, ಜಾಸ್ತಿ ಏನು ಇನ್ನೇನು ಆನ್ the way ಹೋಗ್ತಾ ಇರೋದು, ಇನ್ನೇನು ಕ್ಲಿಪ್ಪಿಂಗ್ ತೊಗೊಂಡು ಅನ್ನೋದು. ಸೊ ಗೊರವನಹಳ್ಳಿ 36 ಕಿಲೋಮೀಟ್ರ್ ಇದೆ, ನೋಡ್ತಾ ಇರ್ಬೋದು. ಅದೊಂದು ಕ್ಲಿಪ್ಪಿಂಗ್ ತೊಗೊಂಡೆ. ನಾವು ಸೆಕೆಂಡ್ ಟೈಮ್ ಹೋಗ್ತಾ ಇರೋದಿದು. ಫಸ್ಟು ಹರ್ಷ ನಾನು ಒಂದ್ಸಲ ಹೋಗಿದ್ದು.
ಒಂಚೂರು ಹೇಳು ಸಾಕು, ಹೇಳು.
ಸೋತೆ ಹೋದೆ ಸೋತೆ ಹೋದೆ.
ಚೋಟೆ ಚೋಟೆ ಅಂತ ಬತ್ತೈತಿ, ಕರೆಕ್ಟಾಗಿ ಹೇಳು. ನೋಡು, ಚೋಟೆ ಚೋಟೆ ಅಂತ ಬತ್ತೈತಿ, ಕರೆಕ್ಟಾಗಿ ಹೇಳು.
ಸೋತೆ ಹೋದೆ ಸೋತೆ ಹೋದೆ.
ಜೋರಾಗಿ ಹೇಳಿರೋದು ಬರೋದು.
ಆಯ್ತು,
ಹೇಳು.
ಸೋತೆ ಹೋದೆ ಸೋತೆ ಹೋದೆ.
ಚೋಟೆ ಚೋಟೆ ಅಂತ ಬತ್ತೈತಿ ಎಲ್ಲಿ? ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೊಟ್ಟೆ ಹೊಟ್ಟೆ ಅಂತ ಬರ್ತೈತೆ. ಇದೇನ್ಲ ಬಿಡು ಬಂತು ಮಾಯಾವಿ ತಾನೆ.
ಇವಾಗ ಆನ್ the way ಅಲ್ಲೇ ಹೋಗ್ತಾ ಬಾಳೆಹಣ್ಣು ಮತ್ತು ಕಾಯಿ ತರದೇ ಮರ್ತ್ಬಿಟ್ಟೆ ನಾನು. ತೆಂಗಿನಕಾಯಿ ಮನೇಲೇ ತರ್ಬೋದಿತ್ತು. ಸೊ ಹಂಗೆ ಹೂವು ಬಾಳೆಹಣ್ಣೆಲ್ಲ ತೊಗೊತೀನಿ ಅಂತ ಹರ್ಷ ಅಲ್ಲಿ ಹೋಗಿದ್ದಾರೆ, ನೋಡ್ತಾ ಇರ್ಬೋದು. ಸೊ ಎಲ್ಲ ತಂದರು. ಏನು ರೈಟ್ ಅಂದರೆ ಸಿಕ್ಕಾಪಟ್ಟೆ ರೇಟು. ಎಲ್ಲಿಂದ ಎಲ್ಲಿಗೆ ಹೋದ್ರೂ ಇವಾಗಂತೂ ಸೀಸನ್ ಅಲ್ವಾ ಹೂವದು ಬಾಳೆಹಣ್ಣೆಲ್ಲ. ಸೊ ರೈಟ್ ಹೇಳಿದ್ದಾರೆ. ಸೊ ಎಲ್ಲ ತೊಗೊಂಬಂದರು. ಆನ್ the way ಹೋಗ್ತಾನೆ ತೊಗೊಂಡ್ವಿ. ಇನ್ನೂ ದೇವಸ್ಥಾನಕ್ಕೆ ಹೋದರೆ ಇನ್ನೂ ಜಾಸ್ತಿ ರೇಟೇ ಇರುತ್ತೆ. ಸೊ ನಾವು ಹಂಗಾಗಿ ಆ ಆನ್ the ವೇನೇ ತೊಗೊಂಡು ಹೋದ್ವಿ. ಇವಾಗ ಆಲ್ರೆಡಿ ಹೋಗ್ತಾ ಇದ್ದೀವಿ. ಸುತ್ತಮುತ್ತ ಎಲ್ಲ ದೇವಸ್ಥಾನ ಇದ್ದಾವೆ. ನನ್ನ ಮಗಳು ನೋಡಿ ಯಾವ ರೀತಿ ಮಾತಾಡ್ತಾಳೆ ಅಂತ.
ಎಷ್ಟ್ ದೊಡ್ಡ ಬೆಟ್ಟ ಪ್ಲಾನ್ ಮಾಡಿ ನೀನ್ ಬಿಟ್ಟೋಗದಾ?
ಹ್ಞೂ ಓ ಸೂಪರ್ ಸೂಪರ್ ಐತಿ
ಡ್ಯಾಡಿ, ಆ ಬೆಟ್ಟ ಬೆಟ್ಟದೇನು ಇರಲ್ವಾ?
ನೋಡಿ. ಎಲ್ಲ ಬೆಟ್ಟದ ಕೆಳಗಡೆ ತೆಂಗಿನ ಮರಗಳು ಎಷ್ಟು ಚೆನ್ನಾಗಿ ಮಾಡಿದ್ರು.
ಎಲ್ಲ ಬೆಟ್ಟದಲ್ಲೂ ಇರ್ತವೆ, ಬಿಟ್ಟೋಗದಾ?
ಬೇಡ.
ಯಾಕೆ?
ದೇವರಾಯನ ದುರ್ಗ ಅಲ್ಲಿಗೆ ಹೋಗ್ಬೇಕು ಅನ್ಸುತ್ತೆ ಕಣೆ. ಜನಗಳು ಇರ್ತಾರೆ ಏನೋ.
ಫುಲ್ ಬೆಟ್ಟನಾ?
ಹ್ಞೂ, ಅಲ್ಲೇ ಐತೆ ನೋಡ್ತಿದ್ದೀನಿ ದೇವಸ್ಥಾನ ಕಾಣಿಸುತ್ತೆ.
ಓ, ಬೆಟ್ಟ ಹತ್ತಕ್ಕಾಗಲ್ಲ ನನ್ ಕೈಲಿ.
ಅದೇ ದೇವರಾಯನ ದುರ್ಗ ಅಂದ್ರೆ ಬೆಟ್ಟ.
ದುರ್ಗಾ ಅಂದ್ರೆ ಬೆಟ್ಟನೇ ಇರ್ಬೇಕು. ಅಷ್ಟು
ಜನಗಳು ಯಾರು ಇಲ್ಲ, ಇಬ್ರು ಹೋಗೇ ಬನ್ನಿ.
ಇರ್ತಾರೆ, ಯಾಕಿರಲ್ಲ?
ಗಾಡಿನೇ ಮ್ಯಾಕ್ ಹೋಗುತ್ತೆ ಇದೆ. ಹೋಗೋದು ಹೋಗೋದ.
ಅದೇ ಬಿಸ್ಲಲ್ಲಿ ಬೆಟ್ಟ ಹತ್ತಕ್ಕಾಗಲ್ಲ ಮಗ ಎತ್ಕೊಂಡು.
ಡ್ಯಾಡಿ, ಆ ಬೆಟ್ಟ.
ಓಯ್
ನೋಡೋಣ, ಅಲ್ಲಿ ಯಾರು ಹೋಯ್ತಿದ್ರೆ ಗಾಡಿ ಹೋದ್ರೆ
ಡ್ಯಾಡಿ,
ಓಯ್.
ಹೋಗೋಣ, ಇಲ್ಲಾಂದ್ರೆ ವಾಪಸ್ ಬರೋ.
ಡ್ಯಾಡಿ, ಡ್ಯಾಡಿ, ಆ ಬೆಟ್ಟ.
ಓ, ಆ ಬೆಟ್ಟನೇ ಐತೆ.
ಕಡೆ ಎಲ್ಲ ಬರೀ ಬೆಟ್ಟ ಗುಡ್ಡ.
ಆ ಬೆಟ್ಟದಲ್ಲೂ ಅವ ಪ್ರಾಣಿ.
ಹಾಂ.
ಆ ಬೆಟ್ಟದಲ್ಲೂ ಅವ ಪ್ರಾಣಿ.
ನೀರ್ ಕೆಳಗಡೆ ಐತಾ?
ಹ್ಞೂ.
ಅಲ್ಲಿ ನೀರಿಲ್ಲ ಅನ್ಸುತ್ತೆ. ಎಲ್ಲಿಗೋ ಹೋಗ್ ಕಟ್ಟಿರೋದ್ ಸೇತುವೆನ.
ನೀರು ಇರೋದಕ್ಕೆ ಕಟ್ಟಿರೋದು ಹಂಗಿಲ್ಲ ಅಂದ್ರೆ ಕೆಳಗಡೆ ಕಟ್ಟೋರು.
ನೀರೆಲ್ಲ ಐತೆ, ಬಂಡೆ ಇರ್ಬೇಕಣ್ಣ ಋಷಿ, ನೀರಿರಲ್ಲ.
ಹಾಂ.
ನೋಡಲ್ಲಿ ಮನೆ ಎಲ್ಲ ಕಟ್ಕೊಂಡವ್ರಲ್ಲ, ಈ ತರ ಸೇತುವೆ ಕಟ್ಟ್ಯಾರ ಯಾವ್ದೋ ಊರ್ ಕಡೆಗ್ ಹೋಗಿ. ನೋಡಲ್ಲಿ ಬಂಡೆಗಳು, ನೀರು ಐತಲ್ಲ, ಚೆನ್ನಾಗೈತ್ ಕಣ್ಲ ನೋಡ್ಲ.
ಇದೆ ನೀರು.
ಕಡೆ ಈ ಕಡೆಯಿಂದ ಬಂದೈತಿ ಬಂಡೆ ಎಲ್ಲ ಕೊರ್ಕೊಂಡ್ ಕಟ್ಕೊಂಡ್ ಬಂದವ್ರು. ಯಾವ ಊರಿಂದ ಬರುತ್ತೋ ಗೊತ್ತಿಲ್ಲ ಇದು.
ಅದು.
ಅದನ್ನೇ ನೋಡಿ, ನನ್ ಮಗ್ಳಿಗಲ್ಲೇ ಸಾಕಾಯ್ತು. ಯಾವ ತರ ಮಲಗಿದಾರೆ ನೋಡಿ. ಇನ್ನೇನ್ 5 ಕಿಲೋಮೀಟರ್ ಇದೆ ಅಷ್ಟೇನೆ. ಸುಮ್ನೆ ನಾಟಕ ಅಲ್ಲಲ್ಲ ಲಲ್ಲ ಕಳ ಹಬ್ಬ ಹಬ್ಬ. 5 ಕಿಲೋಮೀಟರ್ ಐತೆ. ಬಂದ್ವಿ ಗೊರವನಹಳ್ಳಿಗೆ. 70 ಆಯ್ತಾ ನಮ್ಮ ಮನೆಯಿಂದ?
ಹಾಂ.
70 ಕಿಲೋಮೀಟರ್ ಆಯ್ತಾ?
ಜಾಸ್ತಿ ಬಂದು.
80 ಆಗಿಲ್ಲ, ಒಂದು 70.
80ಲ್ಲ, ನಾನು ಹೇಳಿದ್ದು 70. ಕೊರಟಗೆರೆ ರೈಟು. ಬೋಂಡ ಬಂಡೇನಹಳ್ಳಿ ಅಂತ ಎಂತೆಂಥ ಊರಾವ್ ನೋಡು. ಹಂಚಿಹಳ್ಳಿ ಊರ ಹೆಸ್ರು ಕೇಳೋ ಬೇಜಾನಿದೆ. ನೀ ತೊಳ್ದಿದ್ಯಾ? ಕನ್ನಡಿ ಹೆಂಗ್ ಕಾಣಿಸ್ತೈತ್ ನೋಡು. ನೀಟಾಗಿ ಒರೆಸ್ಬೇಕು ತಾನೆ.
ಬೇಕಾಗಿದೆ. ನೀನು ಅಷ್ಟೇ.
ಕಾಯಿ ಅಕ್ಕಿ ಬಾಳೆಹಣ್ಣೆಲ್ಲ ಇಟ್ಕೊಂಡವ್ರಲ್ಲಿ. ಹಂಗೂ ಬಿಡ್ತಾವ್ರ ಹಿಂಗೂ ಬಿಡ್ತಾವ್ರಪ್ಪ.
ಇಲ್ಲಿಂದ ಯಾಕೆ ಹೋಗು?
ಹಾಕಿಲ್ಲ.
ಗಾಡಿ ಇಲ್ಲೇ ನಿಲ್ಸಿ.
ಇವ್ರೊಬ್ರು ಇದ್ದಾರೆ, ಇವ್ರು ತೆಗಿಯೋರಿಲ್ಲ. ಟಿಟಿಲಿ ಇದ್ದಾರೆ ಇವ್ರು, ನಿಲ್ಸೆಲ್ಲ ಹೋಗ್ಯಾರೆ.
ನಿಲ್ಸಿ ಹೋಗಿಲ್ಲ. ಎಲ್ಲಿ ದೇವಸ್ಥಾನ?
ನಾವು ದರ್ಶನಕ್ಕೆ ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ದರ್ಶನಕ್ಕೆ ಅಂತ ನಿಂತಿದ್ದೀವಿ. ಇಲ್ಲೇ ಕಾಯಿ ಇಟ್ಕೊಂಡು ಹೋಗ್ಬೇಕು ಎಂಟ್ರೆನ್ಸಲ್ಲೇ ದರ್ಶನಕ್ಕೆ ಹೋಗ್ಬೇಕಾದ್ರೆ. ಎಲ್ಲರೂ ಹಣ್ಣು ಕಾಯಿ ಎಲ್ಲ ಇಟ್ಕೊಂಡು ಮಡ್ಲಕ್ಕಿ ಎಲ್ಲ ತಗೊಂಡು ಹೋಗ್ತಾ ಇದ್ದಾರೆ. ಎಷ್ಟು ಜನ ಇದ್ದಾರೆ ನೋಡ್ತಾ ಇರ್ಬೋದು. ತುಂಬ ಅಂದರೆ ತುಂಬ ರಶ್ ಇತ್ತು. ಶುಕ್ರವಾರ ಹೋಗಿರೋದ್ರಿಂದ ನಾವಂತೂ ರಶ್ ಇತ್ತು. ಯಾವ ರೀತಿ ನಿಂತಿದ್ದಾರೆ ನೀವೇ ನೋಡ್ತಾ ಇರ್ಬೋದು. ಅಷ್ಟೆಲ್ಲ ಬಳಸ್ಕೊಂಡು ಹೋಗಬೇಕು. ಇವಾಗ ನಾವು ದೇವಸ್ಥಾನದ ಬಾಗ್ಲ ಹತ್ರ ಬಂದ್ವಿ. ಆ ಕ್ಯೂ ಅಲ್ಲಿ ರೈಟ್ ಸೈಡಲ್ಲಿ ಒಂದು ಕ್ಯೂ ಇದೆ, ಲೆಫ್ಟ್ ಸೈಡಲ್ಲಿ ಒಂದಿದೆ. ರೈಟ್ ಸೈಡಲ್ಲೆಲ್ಲ 100 ರುಪೀಸ್ ಕೊಟ್ಟು ಸ್ಪೆಷಲ್ ಎಂಟ್ರಿಲಿ ಬಂದಿರೋರು. ಇದು ಮಾಮೂಲಿ ಕ್ಯೂ, ಇದಕ್ಕೇನು ಅಮೌಂಟ್ ಕೊಡಬೇಕಾಗಿಲ್ಲ. ಮಾಮೂಲಿ ಅಕ್ಕಿ ಎಲ್ಲ ತಂದಿರೋದು ಇಲ್ಲೇ ಎಂಟ್ರೆನ್ಸಲ್ಲೇ ಕೊಟ್ಬಿಟ್ಟು ಹೋಗಬೇಕು. ನಾವು ಇನ್ನೊಂದು ಲೈನ್ ಇನ್ನೊಂದು ರೌಂಡ್ ಸುತ್ತಾಡಬೇಕು. ದೇವಸ್ಥಾನ ಸುತ್ತ ಒಂದು ಸುತ್ಕೊಂಡು ಬಂದರೆ ಇಲ್ಲಿಗೆ ಬಿಡ್ತಾರೆ. ಸೊ ನೋಡ್ತಾ ಇರ್ಬೋದು. ಆವಾಗ ಎಲ್ಲರೂ ಒಂದೇ ಬಾಗಿಲಲ್ಲಿ ಸ್ಪೆಷಲ್ ಎಂಟ್ರಿ ಈ ಕಡೆ ಲೆಫ್ಟಲ್ಲಿ ಬರ್ತಾರೆ. ನಾವು ಅಂದರೆ ಮಾಮೂಲಿ ಏನು ತೊಗೊಂಡೆ ಟೋಕನ್ ತೊಗೊಂಡೆ ಹೋಗಿರ್ತೀವಲ್ಲ ಅವರು ರೈಟ್ ಸೈಡಲ್ಲಿ. ಸೊ ಇವಾಗ ದೇವ್ರು ಕಾಣ್ತಾ ಇದೆಯಾ ನೋಡ್ತಾ ಇರ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ದೇವಸ್ಥಾನ. ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಅನಿಸುತ್ತೆ.
ಇವಾಗ ಅಲ್ಲೆಲ್ಲ ದರ್ಶನ ಮುಗಿಸ್ಕೊಂಡು ಚೆನ್ನಾಗಾಯಿತು. ದರ್ಶನ ಮುಗಿಸ್ಕೊಂಡು ಪಕ್ಕದಲ್ಲೇ ಒಂದು ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ, ಲಕ್ಷ್ಮೀ ರಂಗನಾಥ ಸ್ವಾಮಿ, ಅಲ್ಲಿಗೋದ್ವಿ. ಹಿಂದೆ ಒಂದು ದೇವಸ್ಥಾನ ಇದೆ, ಇಲ್ಲಿ ದರ್ಶನ ಮಾಡಿಕೊಂಡು ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಇಲ್ಲಿ ಬರೋರು ಮತ್ತೆ ಲಕ್ಷ್ಮೀ ರಂಗನಾಥ ಸ್ವಾಮಿ ಐತಲ್ಲ, ಇಲ್ಲಿ ಬರ್ತಾವ್ರೆ. ಕಾರೆಲ್ಲ ಇವ್ರು ಇಲ್ಲಿಗೆ ತಂದರೆ ಗೊತ್ತಿರೋರು ಇರ್ಬೇಕೇನೋ. ಬೇಕು ಅಂತಿ ಸುಮ್ಮನೆ ಬಾ. ಮನೆಗೆ ಹೋಗಿ ಓಪನ್ ಮಾಡ್ಕೊಂಡು ಆಟ ಆಡಿವಂತೆ. ಮಮ್ಮಿ ಏನಂತ ಕೇಳಿದ್ ನೀನು? ಹಾಂ, ಪ್ಲೀಸ್ ಮಮ್ಮಿ ಕೊಡ್ಸಿ ಮಮ್ಮಿ ಅಂತ.
ಇಲ್ಲೇ ಐತಂತ ಈ ಕೆರೆ.
ಇಲ್ಲೆಲ್ಲ ಇನ್ನೂ ಹೊಳಿಕೋಬೇಕು ನಡಿ.
ಮಾಡಿದ್ದ ಇಲ್ಲೆಲ್ಲ ಐಸ್ ಕ್ರೀಮ್ ಇಟ್ಕೊಂಡಿದ್ದಾರೆ.
ಒಂದ್ಸಲ ಬೈಕಲ್ಲಿ ಬಂದಿರ್ಲಿಲ್ವ ನಾವು?
ಇಲ್ಲ ಸರ್.
ಹ್ಞೂ, ಹಿಂಗೆ ಹೊಳಿಕೋಬೇಕು ಇನ್ನ. ಅಲ್ಲಿ ಹಿಂಗೆ ಹೋಗಿ ಹಿಂಗೆ ಹೋಗ್ಬೇಕು.
ಎಲ್ಲ ಗಾಡಿ ಎಲ್ಲ ಇಲ್ಲೇ ಹಾಕಿ ನಡ್ಕೊಂಡು ಹೋಗ್ತಿರು. ನೀನು ಅಲ್ಲೇ ನಡ್ಕೊಂಡು ಬಂದಿರು ಬರ್ಬೋದಿತ್ತು ಅಲ್ಲಿಂದ.
ಇಲ್ಲ ಕಣ, ಅಲ್ಲಿ ಹಾಕ್ಬೋದು ಕಣ ರಿಷಾ.
ಅಲ್ಲೆಲ್ಲಿ ಪಾರ್ಕಿಂಗ್ ಜಾಗ ನಡ್ಕೊಂಡು ಹೋದ್ರೆ ಏನಾಗ್ತದೆ?
ಐಸ್ ಕ್ರೀಮ್ ಅಂಗಡಿ ಐತಲ್ಲ ಅಲ್ಲಿ ಅಲ್ಲಿ.
ಇನ್ನೇನು ಇಷ್ಟೇ ದೂರ ಅಲ್ವಾ?
ಹಾಂ,
ಗಾಡಿ ಇಲ್ಲಿ ಇರ್ಲಿ, ಇರುತ್ತಿಲ್ಲಿ. ನೀನು ನಡ್ಕೊಂಡು ಹೋಗ್ತಾನೆ ಹೆಂಗೆ?
ಅದ್ರ ಬದಲು ಹೋಗಿದ್ರೆ ಏನಾಯ್ತು ನಿನಗೆ?
ಅಲ್ಲ, ಇದ್ರಲ್ಲಿ ಜಾಗ ಇಲ್ಲ.
ಜಾಗ ಐತಿ ಇಷ್ಟೇ ಅದು. ಇಲ್ಲೇನೆ ಕೆರೆ ಇರೋದು, ಆಟೋ ನಿಂತೈತಲ್ಲ ಅಲ್ಲಿ, ಅಲ್ಲಿ ಗಂಟೆ ಗಾಡಿ ಹೋಗೋದು.
ಏನೀಗ ಅಲ್ಲಿಗೆ ಹೋಗ್ಬೇಕು ನೀವು? ಇದೆಯಲ್ಲ.
ಅಯ್ಯೋ ನಡಿ, ಆ ಬಿಸ್ ನಡಿ, ನಡ್ಕೊಂಡು ಇನ್ನೇನು ಇದು ಮಾಡಿದ್ಯಲ್ಲ, ನಡಿ ಇನ್ನೇನು ಬಿಡು.
ನೀವು ಬಿಡಿ, ನಿಮಗೆ ಹೇಳಿದ್ರೆ ಕುಂದಿನ.
ವಿಡಿಯೋ ಆನ್ ಮಾಡಿದ್ದೀನಿ, ಹೆಂಗಂತಿದಿ ನೋಡು.
ಮತ್ತೆ ಇನ್ನೇನಂತೆ?
ಹಂಗಂತ ಹೇಳಿದ್ ನಾನು ನಿನ್ನ. ಹೇಗೆ ನಿಧಾನ.
ಅಲ್ಲೇ ದೇವಸ್ಥಾನದ ಕೆಳಗಡೆ ಸ್ವಲ್ಪ ದೂರ ಹೋದರೆ ಇಲ್ಲೊಂದು ಕೆರೆ ಇದೆ. ಎಲ್ಲರೂ ಇಲ್ಲಿ ನೋಡೋಕೆ ಬರ್ತಾರೆ. ಸೊ ಮೊದಲನೇ ಸಲ ಹೋಗಿರೋರಿಗೆ ಗೊತ್ತಾಗಿರಲ್ಲ, ನಾವು ಸೆಕೆಂಡ್ ಟೈಮ್ ಅಲ್ವಾ, ಹಾಗಾಗಿ ಮುಂಚೆ ಒಂದು ಸಲ ಬಂದಿದ್ವಿ ಹರ್ಷ ನಾನು 4 ಇಯರ್ಸ್ ಬ್ಯಾಕು. ಇವಾಗ ಪಾಪು ಆದಮೇಲೆ ಒಂದ್ಸಲ ಬಂದಿರಲಿಲ್ಲ, ಹಾಗಾಗಿ ಇವಳನ್ನು ಕರ್ಕೊಂಡು ಬಂದ್ವಿ. ಅಪ್ಪ ಮಗಳು ಐಸ್ ಕ್ರೀಮ್ ತೊಗೊಂಡು ತಿನ್ಕೊಂಡು ಬರ್ತಾ ಇದ್ದಾರೆ.
ಇದ್ ನೋಡಕ್ಕೆ ಜನ ಅಲ್ಲಿಂದ ಓಡೋಡ್ ಬರ್ತಾರೆ.
ಬಿಸಿಲು ಬೇರೆ ತುಂಬ ಇತ್ತು.
ನಾವು ಬೆಳಗ್ಗೆನೇ ಹೊರಟ್ವಿ, ಆದ್ರೂ ಅಂದರೆ ಬೆಳಗ್ಗಿನ ಜಾವ ಟಿಫನ್ ಮಾಡಿ ಹೋಗಿದ್ದಲ್ವ, ಬಿಸಿಲು ತುಂಬಾ ಆಗಿತ್ತು.
ಕಡಲೆಕಾಯಿ ಬಿಸಿಲಲ್ಲೇ ಹಾಕೊಂಡು ಹೋಗ್ಬೋದು.
ಮಧ್ಯಾಹ್ನ ಆಯ್ತಲ್ವ ನಾವು ರೀಚ್ ಆಗೋ ಅಷ್ಟರೊಳಗೆ. ಇವಾಗ ಹಾಗೇನೆ ನಡ್ಕೊಂಡು ಹೋಗ್ತಾ ಇದ್ವಿ. ಅಪ್ಪ ಮಗಳು ಐಸ್ ಕ್ರೀಮ್ ತಿನ್ಕೊಂಡು ಬರ್ತಾ ಇದ್ದಾರೆ, ನನಗೆ ಬೇಡ ಅಂತ ಅಂದೆ. ಸೊ ಹಾಗೇನೆ ಒಂದು ವಿಡಿಯೋ ತಕ್ಕೋತೀನಿ ನೋಡಮ್ಮ ಅಂತ ವಿಡಿಯೋ ತಕ್ಕೊಂಡು ಹೋಗ್ತಾ ಇದ್ದೀನಿ.
ಇಲ್ಲ ನೋಡಿ ಪಾಪ, ನೋಡಿ ಅಲ್ಲೇ ನಿಂತ್ಕೊಂಡು ನೋಡು ಮಗ್ನೆ.
ನಾನು ಫ್ರಂಟ್ ಕ್ಯಾಮ್ರದಲ್ಲಿ ವಿಡಿಯೋ ಮಾಡೋದ್ರಿಂದ ಸೊ ನಾನು ಫುಲ್ ಬಂದಿರೋದೇ ಇಲ್ಲ ವೀಡಿಯೋಗೆ. ಹರ್ಷಂಗೆ ಹೇಳಿದೆ ಒಂದು ರೀಲ್ಸ್ ಮಾಡೋಣ ಪಾಪನ ನಾನುವೇ, ಹಾಗಾಗಿ ಒಂದು ಫುಲ್ ನಂದು ಪಾಪದು ಒಂದು ವೀಡಿಯೋ ತೆಕ್ಕೊಡು ಅಂದರೆ ಅವರಂತೂ ವಿಡಿಯೋ ಮಾಡೋಕ್ಕೆ ಬರಲ್ಲ ನೋಡಿ ಯಾವ ರೀತಿ ಮಾಡಿದ್ದಾರೆ ಅಂತ. ಸೊ ಅದು ಸ್ವಲ್ಪ ಬೇಜಾರಾಗುತ್ತೆ ನನಗೆ, ಏಕೆಂದರೆ ನಾನು ವೀಡಿಯೋ ಮಾಡೋದ್ರಿಂದ ನಾನು ಇಷ್ಟಿಷ್ಟೇ ಫ್ರಂಟ್ ಕ್ಯಾಮ್ರದಲ್ಲೇ ವೀಡಿಯೋ ಮಾಡ್ಕೋತಾ ಇರ್ತೀನಿ, ಹಾಗಾಗಿ ಇಷ್ಟಿಷ್ಟೇ ಬರುತ್ತೆ. ಇದೊಂದು ಫೋಟೋಸ್ ತೆಗಿ ಪಾಪಂದು ನಂದು ಅಂತ ಹೇಳ್ಬಿಟ್ಟು ಇಲ್ಲಿ ನಿಂತಿದ್ವಿ. ನನ್ನ ಮಗಳಿಗಂತೂ ಈ ಥರ ಯಾವತ್ತೂ ಕರ್ಕೊಂಡು ಬಂದಿಲ್ಲ ಅವಳನ್ನ, ಭಯ ಆಗ್ತಾ ಇತ್ತು. ಅಲ್ಲಿ ಹತ್ರ ಕರ್ಕೊಂಡೋದ್ರೆ ಸಾಕು ಫೋಟೋಸ್ ತಕ್ಕೊಳ್ಳೋಕ್ಕೆ, ಬೇಡ ಮಮ್ಮಿ ಇಲ್ಲೇ ನಿಂತ್ಕೊಳ್ಳೋ, ನೋಡಿ ನೋಡಿ ಇಲ್ಲೇ ನಿಂತ್ಕೊಳ್ಳೋ ಅಂತ ನನ್ನ ಕೈ ಹಿಡ್ದು ಎಳೀತಾ ಇದ್ಲು. ಆಮೇಲೆ ಅಲ್ಲೇ ಒಂದು ವಿಡಿಯೋ ಮಾಡಿಸ್ಕೊಂಡು ಯಾವ ರೀತಿ ಮಾಡಿದ್ದಾರೆ ನೀವೇ ನೋಡ್ತಾ ಇರ್ಬೋದು. ಇದು ರೀಲ್ಸಿಗಾದರೂ ಮಾಡೋಕ್ಕಾಗುತ್ತಾ ವಿಡಿಯೋನ ಎಡಿಟ್ ಮಾಡೋಕ್ಕೆ, ಸಾಕು ಕೊಡಪ್ಪ ಅಂತ ಹೇಳಿದೆ. ಆವಾಗ ನಾನೇ ನೋಡಿ ಯಾವ ರೀತಿ ನಾನು ವಿಡಿಯೋ ಮಾಡಿಕೊಂಡ್ರೆ ಎಷ್ಟೋ ಚೆನ್ನಾಗಿ ಮಾಡ್ತೀನಿ, ಅವರಂತೂ ಬೇಕಾಬಿಟ್ಟಿಯಾಗಿ ಮಾಡಿರ್ತಾರೆ. ನೋಡಿ ನೀನು ಕುಂಕುಮ ಇಕ್ಕಿದ್ಯಾ ಉದ್ದಕ್ಕೆ ಇಕ್ಕಿದ್ಯಾ ಅಂತ ಹೇಳ್ತಾಯಿದ್ರು. ಇಲ್ಲ ಅದು ಹಿಂಗೆ ಇಕ್ಕದೆ, ಅದು ಹಂಗೆ ಆಗಿ ಮಾಡ್ಕೊಂಡಿದ್ಯಾ ನೀನು ಅಂತ ಹೇಳಿ ನಗಾಡ್ತಾಯಿದ್ದೆ. ನಾನು ಅವರು ಒಂದು ಸೆಲ್ಫಿ ತೊಗೊಂಡ್ವಿ. ಪಾಪು ಇಲ್ಲೇ ನಿಂತಿದ್ದಾಳೆ, ನೋಡ್ತಾ ಇರ್ಬೋದು. ಅವಳಿಗೆ ಐಸ್ ಕ್ರೀಮ್ ಮೇಲೆ ಕಾನ್ಸಂಟ್ರೇಷನ್ ಎಲ್ಲ ಹೋಗ್ಬಿಟ್ಟಿದೆ. ಬಿಸಿಲು ಅಂತ ಕೊಡಿಸಿದ್ರು ಅವರಪ್ಪ. ಈಗ ಅವರು ನಾವಿಬ್ಬರು ಸೆಲ್ಫಿ ತಕ್ಕೊಳ್ಳೋಣ ಬಾ ಅಂತ ತಕ್ಕೋತಾ ಇದ್ರು. ಹಾಗೆಯೇ ಅವ್ರದ್ದು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ನಾನು. ಅಪ್ಪ ಮಗಳು ಹೆಂಗೆ ತಕ್ಕೋತಾ ಇದ್ದಾರೆ ನೋಡಿ. ನಂದು ನನ್ನ ಮಗಳದು ಡ್ರೆಸ್ ಸ್ವಲ್ಪ ಸ್ವಲ್ಪ ಮ್ಯಾಚ್ ಆಗ್ತಾ ಇದೆ, ಪಿಂಕ್ ಪಿಂಕು. ಎಲ್ಲೋದ್ರೂ ಹುಡುಗನ ಡ್ರೆಸ್ಸೇ ಆಗ್ತಾಯಿದ್ದೆ. ಇವತ್ತು ಫ್ರಾಕ್ ಹಾಕೊಂಡು ಕರ್ಕೊಂಡು ಬಂದಿದ್ದೀನಿ ಅವಳನ್ನ.
ಕೆಲವರು ಎಲ್ಲ ಟಾಟಾ ಸಾಮಾನ್ ಅಲ್ಲೇ ಕುತ್ಕೊಳ್ಳೋದು.
ಯಾರವರು?
ಸಿರಿ ಅಂತ.
ಕಳ್ಳರು.
ಹಾ.
ಆಟ ಸಾಮಾನು ಎಲ್ಲಿರುತ್ತೆ ಅಲ್ಲಿ ಕುತ್ಕೋತಾರೆ. ಅದು ಓಪನ್ ಮಾಡಿ ಆಡ ಗಂಟೆ ಸಮಾಧಾನ ಇಲ್ಲ.
ಹಾ. ಹಾ.
ಒಂದೇ ದಿನಕ್ಕೆ ಮೂಲೆಗೆ ಎಸೆಯೋದು.
ಹಾ.
ಮೇಘದೂತ ಕಾವ್ಯದಲ್ಲಿ ಶಾಕುಂತಲೆ ಪುಟಗಳಲ್ಲಿ.
ಇವನ್ನೆಲ್ಲ ಇಲ್ಲಿ ಪಾರ್ಕಿಂಗ್ ಮಾಡಿ ಬಂದರೆ ಕೆಳಗೆ ಕಳಿಸ್ತಾರೆ. ಇಲ್ಲಿ ಪಾರ್ಕಿಂಗ್ ಮಾಡಿ ಅಲ್ಲಿ ಹೋಗೋದು. ಕೆರೆ ನೋಡ್ಬಿಟ್ಟು ಹಿಂಗೆ ಹೋಗ್ತಾ ಇದೀವಿ ಇವಾಗ. ಶುಕ್ರವಾರ ಮಂಗಳವಾರ ಬಂದ್ರೆ ರಶ್ಶು. ನಿನ್ ಮಿಂಚು ಫೋನ್ಗೆ ಎಲ್ಲ ಆಗೈತಿ.
ಏಕೆ?
ಗೊತ್ತಿಲ್ಲ.
ನಾನು ಬಟ್ಟೆ ಕೊಡ್ತಾಳೆ.
ರಸ್ತು ಯಾಕೆ ಗಾಡಿ?
ಸರಿ, ನೋಡ್ತೀನಿ ಮತ್ತೆ. ಎಲ್ಲ ಒಂದ್ಸರಿ ಚೆಕ್ ಮಾಡ್ತೀನಿ. ಡೋರ್ ಸ್ಟಾರ್ಟ್ ಆಗುತ್ತೆ ಬಿಟ್ರೆ.
ಹಾಂ,
ಅದೇ ಯಾಕೆ ಸ್ಟಾರ್ಟ್ ಆಗ್ತಿಲ್ಲ ಅಂತ. ಬ್ಯಾಟ್ರಿನೂ ಹೊಸದು.
ಚೆನ್ನಾಗಿ ಬರೋವಾಗ ಚೆನ್ನಾಗಿತ್ತಲ್ವಾ?
ಹ್ಞೂ,
ಬರೋವಾಗ ಚೆನ್ನಾಗಿತ್ತಲ್ವಾ?
ಬರುವಾಗ ಚೆನ್ನಾಗಿತ್ತು. ಬ್ಯಾಟ್ರಿ ಬೇರೆ ಯಾವ್ದೋ ಲೂಸ್ ಆಯ್ತು ಅಂತ.
ಕಾರ್ದು ಗಾಡಿ ಯಾಕೋ ಬ್ಯಾಟ್ರಿ ಡೌನ್ ಆಗೈತೆ ಅಂತಿದ್ರು. ಸೊ ಅದನ್ನೇ ಹೆಂಗಾರ ಚೆಕ್ ಮಾಡ್ಕೊಳ್ಳೋಣ ಅಂತ ಆನ್ the way ಹಂಗೆ ನಿಲ್ಲಿಸ್ಬಿಟ್ಟು ಚೆಕ್ ಮಾಡ್ತಾಯಿದ್ರು. ಚೆಕ್ ಮಾಡಿಕೊಂಡು ಇವಾಗ ಹೊರಟ್ವಿ. ನನ್ನ ಮಗಳು ಮಲಗಿದ್ದಾಳೆ. ಸೊ ನನಗೂ ನಿದ್ದೆ ಬರ್ತಾಯಿದೆ ಈ ತಣ್ಣನೆ ಗಾಳಿಗೂ ಅದಕ್ಕೂ. ಅದಕ್ಕೆ ಹರ್ಷ ಅವಳು ನನ್ನ ತೊಡೆ ಮೇಲೆ ಮುಂದೆ ಮಲಗಿದ್ಲಲ್ವ, ನೀನು ಹಿಂಗೆ ಮಲ್ಕೊ ಅಂತ ಸೀಟ್ ಸ್ವಲ್ಪ ಹಿಂದೆ ಮಾಡಿಕೊಟ್ಟು ಅವರು ಪಾಡಿಗೆ ಗಾಡಿ ಓಡಿಸ್ತಾ ಇದ್ದಾರೆ. ನೋಡ್ತಾ ಇರ್ಬೋದು. ನಾನು ಹೇಳ್ತೀನಿ ಅದಕ್ಕೆ, ನೀನು ನನಗೂ ಗಾಡಿ ಕಲಿಸು, ಆವಾಗ ನೀನು ರೆಸ್ಟ್ ಮಾಡ್ಬೋದು, ನಾನು ಓಡಿಸ್ತಾ ಇರ್ತೀನಿ ಅಂತ. ನನ್ನ ಮಗಳನ್ನ ಮಲಗಿಸ್ಕೊಂಡು ಹಾಗೇ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ನಿದ್ದೆ ಏನು ಮಾಡಲಿಲ್ಲ, ಅವ್ರ ಕಂಪ್ನಿ ಕೊಡ್ಕೊಂಡು ಬರ್ತಾ ಇದ್ದೆ. ಇನ್ನೇನು ಹೋಗಬೇಕು, ಆಲ್ರೆಡಿ ಟೈಮ್ ಆಗಿದೆ. ಸೊ ಎದ್ಲು ನನ್ನ ಮಗಳು. ಇವಾಗ ಟೈಮ್ ಎಷ್ಟಾಗಿದೆ? 3:15 ಆಗಿದೆ. ಎದ್ಲು. ನಾವು ಮಾದನಾಯಕನಹಳ್ಳಿಗೆ ಬಂದ್ವಿ. ಅಲ್ಲೇನು ಊಟ ಮಾಡ್ಕೊಂಡು ಬರಲಿಲ್ಲ. ಅಲ್ಲಿ ಪ್ರಸಾದ ಸಹ ಇತ್ತು ವ್ಯವಸ್ಥೆ. ಬಟ್ ನಾವೇನಂದರೆ ಕಾರ್ ತೆಗೆದ್ಬಿಟ್ವಿ ಪಾರ್ಕಿಂಗಲ್ಲಿ ಇದ್ದಿದ್ದು, ಕೆರೆ ನೋಡೋಕೆ ಹೋಗೋಣ ಅಂತ. ಮತ್ತೆ ಕಾರ್ ನಿಲ್ಸೋಕ್ಕೆ ಪಾರ್ಕಿಂಗ್ ಜಾಗ ಇರಲಿಲ್ಲ. ಮುಂದೆ ಹಿಂದೆ ಹಾಕಿರೋರು ಮುಂದೆ ಬಂದುಬಿಟ್ವಿ. ಹಂಗಾಗಿ ಅಲ್ಲಿ ನಿಲ್ಸೋಕ್ಕಾಗಲ್ಲ ಅಂತ ಏನು ಮಾಡಿದರು, ಪ್ರಸಾದ ಏನೋ ತಿನ್ಕೊ ಬರಲಿಲ್ವಲ್ಲ, ಊಟ ಮಾಡೋಣ ಅಂತ ಇಲ್ಲೇ ಹೋಟೆಲ್ ಹತ್ರ ನಿಲ್ಲಿಸಿದ್ರು. ಸೊ ನಾನು ರೋಟಿ ಕರಿ ತೊಗೊಂಡೆ, ಪಾಪನ ನಾನು ಹರ್ಷನೂ ಅದನ್ನೇ ತೊಗೊತಾ ಇದ್ದರು. ತಿನ್ಕೊಂಡು ಮನೆಗೆ ಬಂದ್ವಿ. ಹಾಗೆ ಬರ್ತಾ ರೇಷನ್ ಎಲ್ಲ ಖಾಲಿಯಾಗಿತ್ತು. ಅಂದರೆ ಸ್ವಲ್ಪ ಹಬ್ಬಕ್ಕೆಲ್ಲ ತಂದಿದ್ದರು, ಕೆಲವೊಂದು ಐಟಮ್ಸ್ ಮಿಸ್ ಮಾಡಿಬಿಟ್ಟಿದ್ರು. ಅದನ್ನೆಲ್ಲ ತೊಗೊಂಡು ಇಷ್ಟಕ್ಕೇ 900 ಆಗಿದೆ. ರೇಷನ್ ಅಷ್ಟಿಲ್ಲಕ್ಕೆ ಇಲ್ಲ, ಅಷ್ಟಕ್ಕೆ 900 ಆಗಿದೆ. ತೊಗೊಂಡು ಮನೆ ಕಡೆ ಬಂದ್ವಿ. ಸೊ ಸಂಜೆ ಆಯಿತು. ನನ್ನ ಮಗಳಿಗೂ ಅಲ್ಲೇ ಆಟ ಸಾಮಾನಲ್ಲಿ ತೊಗೊಂಬಂದಿದ್ಲಲ್ಲ, ಅದನ್ನೆಲ್ಲ ಇಲ್ಲಿಟ್ಕೊಂಡು ಆಟ ಆಡ್ತಾ ಇದ್ದಾಳೆ, ನೋಡ್ತಾ ಇರ್ಬೋದು.
ಎಲ್ಲ ಅಲ್ಲೇ ಓಪನ್ ಮಾಡಿ ಆಟ ಆಡ್ಕೊಂಡು ಕೂತಿದ್ದಾಳೆ. ಆಮೇಲೆ ಸಂಜೆ ಸೊಳ್ಳೆ ಕಡಿಯುತ್ತೆ ನಡಿ ಒಳಗಡೆ ಅಂತ ಬಂದ್ವಿ. ಬಾಳೆಹಣ್ಣೆಲ್ಲ ಪೂಜೆ ಮಾಡಿಸ್ಕೊಂಡು ಬಂದಿದ್ವಲ್ಲ, ಬಾಳೆಹಣ್ಣು ಮತ್ತು ಕಾಯಿ ಹಂಚ್ಕೊಂಡು ತಿಂತಾ ಇದ್ದಾರೆ ಅಪ್ಪ ಮಗಳು, ನೋಡ್ತಾ ಇರ್ಬೋದು. ಈ ರೀತಿ ಯಾರ್ಯಾರು ತಿಂದಿದ್ದೀರಾ ಕಮೆಂಟ್ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾವು ಯಾವತ್ತೂ ಇದೇ ಥರ ಲೈಕ್ ಮಾಡ್ತೀವಿ. ಸೊ ಎಲ್ಲರೂ ದೇವಸ್ಥಾನಕ್ಕೆ ಹೋದರೆ ಈ ಥರ ಬಾಳೆಹಣ್ಣು ಕಾಯಿ ತಿಂತೀವಿ. ಓಕೆ ಫ್ರೆಂಡ್ಸ್, ನಾವು ದೇವಸ್ಥಾನಕ್ಕೆ ಹೋಗಿದ್ದು ವ್ಲಾಗು ಇಷ್ಟೇ. ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಮಾಡಿ, ಹಾಗೆ ಮರೀದೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋ ಜೊತೆ ಸಿಗ್ತೀನಿ.